ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 18 day diet vlog ಹೇಗೆಲ್ಲ ಹೋಯಿತು, ಏನು ನಾನೇನೆಲ್ಲ ಮಾಡಿದೆ ಏನು ಅನ್ನೋದೇ ಇವತ್ತಿನ ವ್ಲಾಗು. ಅದರ ಜೊತೆಗೆ ನಾನು ಇವತ್ತು ವೆಯ್ಟ್ ಮಿಷನ್ ಇರಬೇಕಾ ಅಥವಾ ವೆಯ್ಟ್ ಚೆಕ್ ಮಾಡಬೇಕಾ, ಡಯಟ್ ಮಾಡೋರು ಡೈಲಿ ವೆಯ್ಟ್ ಅನ್ನೋದನ್ನು ಚೆಕ್ ಮಾಡಬೇಕಾ, ಇದನ್ನು ಚೆಕ್ ಮಾಡೋದ್ರಿಂದ ಏನು ಉಪಯೋಗ, ಹಾಗೆ ವೆಯ್ಟನ್ನು ಯಾವ ರೀತಿ ನಾವು ಚೆಕ್ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ನಾವು ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಹೇಳ್ತಾ ನನ್ನ ಡೇ ಡಯಟ್ ವ್ಲಾಗ್ ಅಂತೂ ತೋರಿಸ್ತೀನಿ. ಏನು ಅಕ್ಕ ನೆನ್ನೆ ಹಾಕಿದ ವೀಡಿಯೋನೇ ಹಾಕ್ಬಿಟ್ಟಿದ್ದಾರೆ ಅನ್ಕೋಬೇಡಿ, ನನಗೆ ವೀಡಿಯೋ ಜಾಸ್ತಿ ಇರಲಿಲ್ಲ. ಸೊ ಹಾಗಾಗಿ ನೆನ್ನೆದೊಂದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅವಾಗವಾಗ ಈ ಥರ ಆಗುತ್ತೆ, ದಯವಿಟ್ಟು ಬೈಕೋಬೇಡಿ, ಓಕೆನಾ. ನನಗೆ ಇವತ್ತು ಸ್ವಲ್ಪ ಹೆಡ್ಡೇಕ್ ಜಾಸ್ತಿ ಆಗಿಬಿಡ್ತಿತ್ತು, ಎದ್ದೇಳ್ತಿದ್ದಂಗೆ ಫುಲ್ಲು ತಲೆನೋವು ಬಂದುಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿಲ್ಲ, ನನಗೆ ಅವಾಗವಾಗ ಆ ಥರ ಆಗುತ್ತೆ. ಸೊ ಡಯಟ್ ಸ್ಟಾರ್ಟ್ ಮಾಡಿದ್ಮೇಲೆ ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಫಸ್ಟಂತೂ 2 ಡೇಸ್ಗೆ 3 ಡೇಸ್ಗೆ ತಲೆನೋವು ಬಂದ್ಬಿಡೋದು. ಬಟ್ ಯಾಕೋ ಇತ್ತೀಚೆಗೆ ಸ್ವಲ್ಪ ನಿದ್ದೆ ಕಡಿಮೆ ಆಗಿತ್ತಲ್ವ ಈ 3-4 ಡೇಸಲ್ಲಿ, ಹಾಗಾಗಿ ನಂಗೆ ಸ್ವಲ್ಪ ತಲೆನೋವು ಬಂದಿರೋದುಂಟು. ಸೊ ಹಾಗಾಗಿ ಇವತ್ತು ಅಷ್ಟೊಂದು ಏನು ಡಯಟ್ ಮಾಡಿಲ್ಲ, ಬಟ್ ಚೆನ್ನಾಗಿ ಮಾಡಿದ್ದೀನಿ, ಮಾಡಿರೋದ್ರಲ್ಲಿ ಚೆನ್ನಾಗಿ ಮಾಡಿದ್ದೀನಿ. ಓಕೆ, ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗದಿದ್ದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಟಾಪಿಕ್ ಒಳಗಡೆ ಹೋಗೋಣ. ನಾನು ಡಯಟನ್ನು ನೋಡಿಸ್ತಾ ಹೇಳಿರುವಂಥ ಡೌಟ್ಗೆ ನಾನು ಆನ್ಸರ್ ಮಾಡ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇವತ್ತು ಒಬ್ಬರು ಸಿಸ್ಟರ್ ಕೇಳಿದರು, ನಾನು ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೆ ಏನಂತ ಅಂದರೆ, ಡೈಲಿ ವೆಯ್ಟ್ ಚೆಕ್ ಮಾಡೋವಾಗ ನಾನು ಸುಮಾರು 100 ಗ್ರಾಮ್, 200 ಗ್ರಾಮ್, 300 ಗ್ರಾಮ್ವರೆಗೂ ಕಡಿಮೆ ಆಗಿರ್ತೀನಿ ಅಂತಂದಾಗ, ಅಕ್ಕ ನೀವು ಡೈಲಿ ಚೆಕ್ ಮಾಡ್ತೀರಾ, ನಾವು ಡೈಲಿ ವೆಯ್ಟ್ ಅನ್ನೋದು ಚೆಕ್ ಮಾಡಬೇಕಾ, ಡೈಲಿ ವೆಯ್ಟ್ ಚೆಕ್ ಮಾಡ್ಕೋಬೇಕಾ ಅಂದಾಗ, ಇದ್ರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿಲ್ಲದೆ ಇರಬಹುದು. ಓಕೆ, ಅಲ್ಲಲ್ಲಿ ತೊದಲ್ತೀನಿ, ಸ್ವಲ್ಪ ಕ್ಷಮಿಸ್ಬಿಡಿ. ಇದ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲದಿರ ಇರಬಹುದು, ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಥವಾ ಡೈಲಿ ಚೆಕ್ ಮಾಡ್ಕೊಳ್ಬೇಕಾ, ಏನಕ್ಕೆ ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಡೌಟ್ ಇರುತ್ತೆ. ಸೊ ಅವರು ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಸೊ ಸಿಸ್ಟರ್, ನಿಮಗೋಸ್ಕರನೇ ಇದು. ಅದು ಇದರಿಂದ ಎಲ್ರಿಗೂ ಉಪಯೋಗ ಆಗುತ್ತೆ. ಈ ಥರದ್ದು ಕೆಲವೊಂದು ಡಯಟ್ ಬಗ್ಗೆ ಯಾವುದಾದ್ರೂ ಒಳ್ಳೊಳ್ಳೆ ಡೌಟ್ಸು ಕೇಳಿ ಸ್ನೇಹಿತರೆ. ನಾನು ಡೈಲಿ ಒಂದೊಂದು ಟಾಪಿಕ್ನ ಇಟ್ಕೊಂಡು ಅದರ ಬಗ್ಗೆ ಒಂದಷ್ಟು ಟಿಪ್ಸ್ ಕೊಡ್ತಾ, ಅದರ ಬಗ್ಗೆ ಒಂದಷ್ಟು ಎಕ್ಸ್ಪ್ಲೈನ್ ಮಾಡ್ತಾ ನನ್ನ ಡೇ ಡಯಟ್ ವ್ಲಾಗ್ನ ಹೇಳ್ತಾ ಹೋದರೆ ನಿಮಗೊಂದು ಇಂಟ್ರೆಸ್ಟ್ ಇರುತ್ತೆ. ಡೈಲಿ ಡೇ ಡಯಟ್ ವ್ಲಾಗ್ ತೋರಿಸ್ತಾ ತೋರಿಸ್ತಾ ಇದ್ದರೆ ಏನು ಇಂಟ್ರೆಸ್ಟ್ ಇರಲ್ಲ, ಓಕೆನಾ. ನಿಮಗೆ ಅದ್ರ ಜೊತೆಗೆ ಕೆಲವೊಂದು ಟಿಪ್ಸನ್ನು ನಾನು ಹೇಳ್ತಾ ಇದ್ದರೆ ನಿಮಗದು ತುಂಬ ಯೂಸ್ಫುಲ್ ಆಗುತ್ತೆ. ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಟಿಪ್ಸ್ನ ಹೇಳ್ತಾ ಇದ್ದರೆ ನೀವು ಅದನ್ನು ಆ ಡಯಟ್ ಜೊತೆಗೆ ಫಾಲೋ ಮಾಡ್ತಾ ಹೋದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಓಕೆನಾ. ಹಾಗಾಗಿನೇ ಬೈಕೋಬೇಡಿ, ನಾನು ತುಂಬ ಮಾತಾಡ್ತಾ ಇರ್ತೀನಿ ಅನ್ನಿಸ್ಬೋದು. ಸುಮಾರು ಜನ ಅವಾಗವಾಗ ಒಬ್ಬೊಬ್ರು ಹೇಳ್ತಾ ಇರ್ತಾರೆ, ನಿಮ್ಮ ಪುರಾಣನೇ ಸಾಕಾಗೋಗ್ಬಿಟ್ಟಿದೆ, ಬೋರ್ ಆಗುತ್ತೆ ಅಂತ. ನಾನು ಏನಕ್ಕೆ ಬರೀ ನಾನು ಡಯಟೇ ತೋರಿಸ್ಬಿಟ್ಟು ನಾನು ಇದೇ ತಿಂದೆ, ನಾನು ಇದೇ ಮಾಡಿದೆ, ಇವತ್ತು ನಿದ್ದೆ ಮಾಡಿಬಿಟ್ಟೆ, ಇವತ್ತಾಗೋಯ್ತು ನನ್ನ ಡಯಟು ಅಂತ ಹೇಳೋದಕ್ಕಿಂತ ನನ್ನ ಥರ ಇರೋರಿಗೆ, ನನ್ನ ಥರನೇ ಸ್ವಲ್ಪ ಇದು ಮಾಡಿ ಫಾಲೋ ಮಾಡೋರಿಗೆ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ, ತುಂಬ ಚೆನ್ನಾಗಿ ಫಾಲೋ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿನೇ ನಾನು ಡೀಟೇಲಾಗಿ ಹೇಳ್ಕೊತಾ ಹೋಗ್ತೀನಿ, ಓಕೆನಾ. ಇನ್ನು ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ನಾನು ಕಷಾಯ ಕುಡಿತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಗಂಟಲೆಲ್ಲ ತುಂಬ ಇನ್ಫೆಕ್ಷನ್ ಆದಂಗಿದೆ, ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಶುಂಠಿ, ಜೀರಿಗೆನ ಹಾಕಿ ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇನ್ನು ವೆಯ್ಟು ಚೆಕ್ ಮಾಡಬೇಕಾ ಡೈಲಿ ಅಂತಂದರೆ ಖಂಡಿತವಾಗ್ಲೂ ಚೆಕ್ ಮಾಡಬೇಕು. ವೆಯ್ಟ್ ಲಾಸ್ ಮಾಡಬೇಕು, ಡಯಟ್ ಮಾಡಬೇಕು, ನಾವು ಸಣ್ಣ ಆಗಲೇಬೇಕು ಅನ್ನೋರು ಫಸ್ಟ್ ಮಾಡಬೇಕಾಗಿರುವಂಥ ಕೆಲಸ ಒಂದು ಚೆನ್ನಾಗಿರೋ ವೆಯ್ಟ್ ಮಿಷನ್ನ ತೆಗೆದಿಟ್ಕೊಳ್ಳಿ. ಎಷ್ಟು ತೊಗೋಬೇಕು, ಯಾವ್ದು ತೊಗೋಬೇಕು ಅಂದರೆ ಅದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ಸ್ವಲ್ಪ ಕಾಸು ಜಾಸ್ತಿ ಕೊಟ್ಟು ಸ್ವಲ್ಪ ಚೆನ್ನಾಗಿ ಬ್ರ್ಯಾಂಡ್ ಯಾವುದಾದ್ರೂ ಒಳ್ಳೆ ಬ್ರ್ಯಾಂಡ್ ಇದ್ದರೆ ತೊಗೊಂಡ್ರೆ ನಿಮಗೆ ತುಂಬ ದಿನಗಳ ಕಾಲ ಚೆನ್ನಾಗಿ ಬಾಳಿಕೆ ಬರುತ್ತೆ, ಒಳ್ಳೆ ವೆಯ್ಟು ಕೂಡ ಕರೆಕ್ಟಾಗಿ ತೋರಿಸುತ್ತೆ. ನಾನು ಮೀಶೋದಲ್ಲಿ ತೊಗೊಂಡಿದ್ದು ಸ್ನೇಹಿತರೆ, ಸುಮಾರು 550 450 ಇತ್ತು. ಸುಮಾರು ಒಂದು ವರ್ಷ ಆಲ್ಮೋಸ್ಟ್ ಒಂದು 10 ತಿಂಗಳು ಆಗ್ತಾ ಬಂತು. ಚೆನ್ನಾಗಿ ತೋರಿಸುತ್ತೆ. ಕೆಲವೊಂದು ಸಲ ನನಗೂ ಕೂಡ ಒಂದೊಂದು kg ಜಾಸ್ತಿ ತೋರಿಸ್ಬಿಡುತ್ತೆ, ಮತ್ತೆ 1 kg ಕಡಿಮೆ ತೋರಿಸುತ್ತೆ, ಆಗೋದುಂಟು. ಓಕೆ, ಹಾಗಾಗಿ ಸ್ವಲ್ಪ ತೊಗೊಳ್ಳೋವಾಗ ಸ್ವಲ್ಪ ನೋಡಿಕೊಂಡು ತೊಗೊಳ್ಳಿ, ಓಕೆನಾ. ಇದಾದಮೇಲೆ ನಾನು ಉಪ್ಪಿಟ್ಟು ಮಾಡಿದ್ದೆ ಸ್ನೇಹಿತರೆ. ಇವತ್ತು ಹೊಸ ವರ್ಷ ಅಂತ ಏನೂ ಮಾಡೋಕ್ಕೋಗಿಲ್ಲಪ್ಪ, ನನಗಂತೂ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು. ಹಾಗಾಗಿ ಉಪ್ಪಿಟ್ಟೆ ಮಾಡಿ ಜೈ ಅನಿಸುತ್ತೆ. ಆಗಲೇ ಇಲ್ಲ ಬೆಳಗ್ಗೆಯಿಂದ ಈವನ್ ಇವಾಗೂ ಕೂಡ ನನಗೆ ತಲೆನೋವಿದೆ, ಸ್ವಲ್ಪ ಕಡಿಮೆ ಆಗ್ತಾ ಇದೆ. ತಲೆಗೆ ನವರತ್ನ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಕ್ಕೆ ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋಕ್ಕಾಗ್ತಾಯಿದೆ. ಹಾಗಾಗಿ ಇನ್ನು ನಾನು ವೆಯ್ಟ್ ಮಿಷನ್ ಹೇಳಿದ್ನಲ್ಲ, ನೋಡಿ ಸ್ವಲ್ಪ ಸ್ವಲ್ಪ ದಿನ ಸರ್ಚ್ ಮಾಡಿ ಅದು ನಿಮ್ಗೆ ಯಾವುದು ಒಳ್ಳೆ ರಿವ್ಯೂ ಇದೆಯೋ ಅದನ್ನು ತರಿಸ್ಕೊಳ್ಳಿ, ಓಕೆನಾ. ಇನ್ನು ಅದಾದಮೇಲೆ ಯಾವ ರೀತಿ ವೆಯ್ಟನ್ನು ಚೆಕ್ ಮಾಡಬೇಕು, ವೆಯ್ಟನ್ನು ನಾವು ಯಾವ ರೀತಿ ಚೆಕ್ ಮಾಡಬೇಕು ಅಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ದಿನನಿತ್ಯದ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಏನಂದರೆ ವಾಶ್ರೂಮ್ಗೆಲ್ಲ ಹೋಗಿ ಬಂದಮೇಲೆ ಒಂಚೂರು ನೀರು ಕೂಡ ಕುಡಿಬಾರ್ದು. ಎಂಟಿ ಸ್ಟಮಕ್ಕಲ್ಲಿ ನಿಮ್ಮ ವೆಯ್ಟ್ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಆವಾಗಲೇ ಏನು ವೆಯ್ಟ್ ತೋರಿಸುತ್ತೋ ಅದೇ ನಿಮ್ಮ ಒಂದು ರಿಯಲ್ ವೆಯ್ಟು. ನೀವು ನೀರು ಕುಡಿದಾಗ 300-400 ಗ್ರಾಮ್ ಜಾಸ್ತಿ ತೋರಿಸ್ಬೋದು, ಓಕೆನಾ. ಊಟ ತಿಂದಾಗ 1 kg ಜಾಸ್ತಿ ತೋರಿಸುತ್ತೆ. ಹಾಗಾಗಿ ಯಾವಾಗಲೇ ಆಗಲಿ ನಮ್ಮ ರಿಯಲ್ ವೆಯ್ಟ್ ಏನು ಅಂತ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ವಾಶ್ರೂಮ್ಗೆ ಹೋಗಿ ಬಂದು ಏನೂ ಕುಡಿದೀರಾ ನಮ್ಮ ವೆಯ್ಟ್ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಓಕೆ, ಈ ರೀತಿ ಚೆಕ್ ಮಾಡ್ಕೊಳ್ಳೋದ್ರಿಂದ ನೀವು day by day, day by day ನಿಮ್ಮ ಡಯಟ್ ಹೇಗೆ ಹೋಗ್ತಿದೆ, ನೀವು ಡಯಟ್ ಹೇಗೆ ಮಾಡ್ತಾಯಿದ್ದೀರಾ ಅನ್ನೋದು ಆ ಬಂಡವಾಳ ಎಲ್ಲ ಅದರಲ್ಲಿ ಗೊತ್ತಾಗ್ಬಿಡುತ್ತೆ. ನಾನು ಕೂಡ ಅಷ್ಟೇ ಸ್ನೇಹಿತರೆ, ಅದು ಮತ್ತು ಈ ವೆಯ್ಟ್ ಮಿಷಿನ್ ಯೂಸ್ ಮಾಡೋದ್ರಿಂದ ಏನು ಉಪಯೋಗ ಅಂತಂದರೆ ಈಗ ಹೇಳೋವಂಥದ್ದೇ. ಓಕೆನಾ? ಇನ್ನು ಮಧ್ಯಾಹ್ನ ಸ್ವಲ್ಪ ಏನು ನಿದ್ದೆನೂ ಬಂದಿಲ್ಲ, ಏನೂ ಆಗಲಿಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಗ್ರೀನ್ ಟೀ ಆದರೂ ಮಾಡ್ಕೊಂಡು ಕುಡಿಯೋಣ ಅಂತ ಮಾಡ್ಕೊಂಡು ಕುಡಿತಾ ಇದ್ದೀನಿ ಸ್ನೇಹಿತರೆ. ಗ್ರೀನ್ ಟೀ ಕೂಡ ನಾನು ಯಾವ್ದು ಯೂಸ್ ಮಾಡ್ತಿದ್ದೀನಿ ಅಂತ ಸುಮಾರು ಜನ ಕೇಳ್ತಾಯಿದ್ರಿ. ನಾನು ಲಿಪ್ಟಾನ್ ಅನ್ನೋ ಗ್ರೀನ್ ಟೀ ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಹಿಂಗಿದೆಯಲ್ವಾ, ಹಾಕಿದ ತಕ್ಷಣ ಫುಲ್ ಎಲೆ ಎಲೆಯಾಗಿ ಬಿಟ್ಕೊಬಿಡುತ್ತೆ, ಚೆನ್ನಾಗಿರುತ್ತೆ, ತುಂಬ ಕಹಿ ಇರುತ್ತೆ. ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಸೇರಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಗ್ರೀನ್ ಟೀ ಕುಡಿಯೋಕ್ಕೆ ಆಗಲ್ಲ. ಆದರೂ ನಾನು ಸ್ವಲ್ಪ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ನೀವು ಬಿಡೋಕ್ಕೆ ಆಗಲ್ಲ ಅನ್ನೋರು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಾಡ್ಕೋಬೋದು ಗ್ರೀನ್ ಟೀನ. ಓಕೆನಾ? ಇನ್ನು ಈ ವೆಯ್ಟ್ ಮಿಷನ್ ಇಟ್ಕೊಂಡು ನಾವು ಡೈಲಿ ವೆಯ್ಟ್ ಚೆಕ್ ಮಾಡೋದ್ರಿಂದ ಏನು ಪ್ರಯೋಜನ ಅಥವಾ ಏನು ಉಪಯೋಗ ಅಂತಂದರೆ, ಈಗ ನೀವೊಂದು ಎಕ್ಸಾಂಪಲ್ ಹೇಳ್ತೀನಿ. 75.500 ಗ್ರಾಮ್ಸ್ ಇದ್ದೀರಾ ಫಸ್ಟ್ ಡೇ, ಸೆಕೆಂಡ್ ಡೇ ಸ್ವಲ್ಪ ಫಸ್ಟ್ ಡೇಯಲ್ಲಿ ಫುಲ್ ಜೋಶಲ್ಲಿ ಮಾಡೋದ್ರಿಂದ ಒಂದೇ ದಿನಕ್ಕೆ 300-400 ಗ್ರಾಮ್ ಕೂಡ ಕಡಿಮೆ ಆಗಿಬಿಡ್ಬೋದು. ನೆಕ್ಸ್ಟ್ ಡೇ ನೋಡೋ ಅಷ್ಟರೊಳಗೆ ಒಂದು 75-100 ಗ್ರಾಮೋ, 75-200 ಗ್ರಾಮೋ, ಇಲ್ಲ 75ಗೆ ಬಂದುಬಿಟ್ರೆ ಆಗೋ ಖುಷಿ ಇರುತ್ತಲ್ವ, ಅದು ಏನು ಕೊಟ್ಟರು ಬರಲ್ಲ, ಅಷ್ಟೊಂದು ಖುಷಿಯಾಗಿರ್ತೀವಿ. Day by day, day by day ನೀವು ಡಯಟ್ ಮಾಡ್ತಾ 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 ಏನಾಗುತ್ತೆ, ನೀವು ಚೆನ್ನಾಗಿ ಮಾಡಿದರೆ ದಿನಕ್ಕೆ ಒಂದು 100 ಗ್ರಾಮೋ, 200 ಗ್ರಾಮೋ, 300 ಗ್ರಾಮ್ವರೆಗೂ ಚೆನ್ನಾಗಿ ಕಡಿಮೆ ಆಗ್ತಾ ಹೋಗ್ತೀವಿ. ಓಕೆನಾ? ಒನ್ಸ್ ಯಾವಾಗ ನಾವು ಚೀಟ್ ಮೀಲ್ಸ್ ಮಾಡ್ತೀವಿ, ಏನಾದರೂ ಚೀಟ್ ಮೀಲ್ಸ್ ಮಾಡೋದ್ರಿಂದನೋ, ಇಲ್ಲ ರೈಸ್ ತಿಂದುಬಿಟ್ವಿ, ಸರಿಯಾಗಿ ನಿದ್ದೆ ಹೋಗಿಲ್ಲ, ಇಲ್ಲ ಸರಿಯಾಗಿ ಡಯಟ್ ಅನ್ನೋದನ್ನು ಫಾಲೋ ಮಾಡಿಲ್ಲ ಅಂದರೆ ಆ ಸ್ಕೇಲ್ ಮೇಲೆ ನಾವು ಏನು ಮಾಡಿರೋ ತಪ್ಪೆಲ್ಲ ತೋರಿಸ್ಬಿಡುತ್ತೆ. ಇಲ್ಲ 2 ದಿವಸ ಇರೋ ವೆಯ್ಟೇ ತೋರಿಸುತ್ತೆ. ಓಕೆನಾ? ಇಲ್ಲ ಇರೋ ಮುಂಚಿನ ದಿನ ಇದ್ದಿದ್ದ ವೆಯ್ಟಿಗಿಂತ ಒಂದು 100 ಗ್ರಾಮ್ 200 ಗ್ರಾಮ್ ಜಾಸ್ತಿ ತೋರಿಸುತ್ತೆ. ಆವಾಗ ನಿಮಗೆ ಅರ್ಥ ಆಗುತ್ತೆ, ಓಕೆ ನಾನು ನಿನ್ನೆ ಈ ಥರ ಮಾಡಿದ್ದೀನಿ, ಈ ಥರ ಎಲ್ಲ ತಪ್ಪು ಮಾಡಿರೋದ್ರಿಂದ ನನಗೆ ವೆಯ್ಟ್ ಅನ್ನೋದು ಲಾಸ್ ಆಗಿಲ್ಲ, ಇನ್ನೂ ಜಾಸ್ತಿ ಆಗಿದೆ. ಓಕೆ, ನಿನ್ನೆ ನಾನು ರೈಸ್ ತಿಂದುಬಿಟ್ಟೆ, ಹಾಗಾಗಿ ಹಿಂಗಾಗಿದೆ. ಓಕೆ, ನಿನ್ನೆ ನಾನು ವರ್ಕೌಟ್ ಅನ್ನೋದು ಮಾಡಿಲ್ಲ, ನೀರು ಅನ್ನೋದು ಸರಿಯಾಗಿ ಕುಡ್ದಿಲ್ಲ, ನಿದ್ದೆ ಅನ್ನೋದು ಚೆನ್ನಾಗಿ ಮಾಡಿಲ್ಲ. ನೀವೇನೆಲ್ಲ ತಪ್ಪು ಮಾಡಿರ್ತೀರ ಅದು ಪಕ್ಕಾ ತಲೆಗೆ ಓಡೇ ಓಡುತ್ತೆ. ಯಾಕಂದರೆ ನಾನು ಡೈಲಿ ನನ್ನ ಜೀವನದಲ್ಲಿ ಏನು ನಡೆಯುತ್ತೋ ನಾನು ಅದನ್ನು ಹಾಗೆ ಹೇಳ್ತಾಯಿದ್ದೀನಿ, ನನ್ನ ಮೈಂಡಲ್ಲಿ ಏನೇನೆಲ್ಲ ಓಡುತ್ತೋ ಅದನ್ನೇ ಹೇಳ್ತಾಯಿದ್ದೀನಿ. ಓಕೆನಾ? ಸೊ ನನಗಂತೂ ಹಾಗೆ ಅನಿಸೋದು, ತಿನ್ನೋವಾಗ ತಿಂದ್ಬಿಡ್ತೀನಿ, ಬಟ್ ಒನ್ಸ್ ಬೆಳಗ್ಗೆ ಎದ್ದು ವಾಶ್ರೂಮ್ಗೆ ಹೋಗಿ ಬಂದು ವೆಯ್ಟ್ ಅನ್ನೋದು ಚೆಕ್ ಮಾಡ್ಕೊಳ್ಳೋವಾಗ ಎದೆ ಅಂತೂ ಬಕ್ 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 ಅಂತ ಇರುತ್ತೆ, ದೇವರೇ ಕಡಿಮೆ ಆಗಿರಲಪ್ಪ, ಕಡಿಮೆ ಆಗಿರಲಿ. ಈ ಸಂಡೇ ಇರೋ ಟೆನ್ಷನ್ ಇದೆ ನೋಡಿ, ನಿಜವಾಗ್ಲೂ ನಿಮಗೆ ವೆಯ್ಟ್ ರಿವ್ಯೂ ಮಾಡಬೇಕಲ್ವಾ, ಎಷ್ಟು ಭಯ ಪಡ್ತೀನಿ ಗೊತ್ತಾ ನಿಜವಾಗ್ಲೂ. ಸಂಡೇ ಅಪ್ಪ ಕಡಿಮೆ ತೋರಿಸ್ಲಪ್ಪ, ಕಡಿಮೆ ತೋರಿಸ್ಲಿ, ಬೆಳಗ್ಗೆಯಿಂದ ಬೇಡ್ಕೊತಾ ಇರ್ತೀನಿ ಎದ್ದಾಗಿಂದ, ಎಷ್ಟು ಇದು ಮಾಡ್ತೀನಿ ಗೊತ್ತಾ.
ಅಷ್ಟೊಂದು ಭಯ ಇರುತ್ತೆ. ಅಂದರೆ ನಾವು ನೆಕ್ಸ್ಟ್ ಡೇ ಇನ್ನೂ ಬೆಟರಾಗಿ ಮಾಡಬೇಕು, ಏನಾದರೂ ಚೀಟ್ ಮೀಲ್ಸ್ ಮಾಡಿಬಿಟ್ಟಿದ್ದೀವಿ ಅಥವಾ ನಮ್ಗೆ ಗೊತ್ತಿಲ್ಲದೆ ನಾವೇನಾದರೂ ಬೈ ಮಿಸ್ಟೇಕ್ ಕರೆಕ್ಟಾಗಿ ಫಾಲೋ ಮಾಡಿಲ್ಲ ಅಂದರೆ ಈ ವೆಯ್ಟ್ ಮಿಷನ್ ಇರೋದ್ರಿಂದ, ನಾವು ಡೈಲಿ ವೆಯ್ಟ್ ಚೆಕ್ ಮಾಡ್ಕೊಳ್ಳೋದ್ರಿಂದ ನಮಗೊಂದು ಹುಮ್ಮಸ್ಸು, ಒಂಥರ ಮೋಟಿವ್ ಇರುತ್ತೆ. ಓಕೆ, ಕಡಿಮೆ ಆಗ್ತಾ ಹೋದರೆ ಡೇ ಬೈ ಡೇ ನಾನು ಇನ್ನೂ ಚೆನ್ನಾಗಿ ಕಡಿಮೆ ಆಗಬೇಕು, ಇನ್ನೂ ಚೆನ್ನಾಗಿ ಕಡಿಮೆ ಆಗಬೇಕು ಅಂತ ಅನಿಸುತ್ತೆ. ಏನಾದರೂ ಈ ಥರ ತಪ್ಪುಗಳು ಮಾಡಿಬಿಟ್ಟು ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಇಲ್ಲ ಆಗಿರೋ ಅಷ್ಟರಲ್ಲೇ ಇದ್ದೀವಿ ಅಂದರೂ ಕೂಡ ಏನಾದರೂ ಮಾಡಿ ಇದನ್ನು ಬ್ರೇಕ್ ಮಾಡಬೇಕು, ಏನಾದರೂ ಮಾಡಿ ನಾಳೆ ಚೆನ್ನಾಗಿ ಡಯಟ್ ಮಾಡಿ 2 ದಿನದ್ದು ಒಂದೇ ಸಲ ನಾವು ಲೆಸ್ ಮಾಡ್ಕೋಬೇಕು ಅನ್ನೋ ಕಾನ್ಫಿಡೆಂಟ್ ಅಂತೂ ಪಕ್ಕಾ ಬರುತ್ತೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ನೀವು ವೆಯ್ಟ್ ಮಿಷನ್ ಬೈಕೋಬೇಡಿ. ವೆಯ್ಟ್ ಲಾಸ್ ಆಗಬೇಕು ಅಂದರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಲೇ ನಾನು ಹೇಳಿದ್ನಲ್ಲ, ಅದರಲ್ಲಿ ಇದೊಂದು ಮೇಯ್ನ್, ಓಕೆನಾ? ಹಾಗಾಗಿ ವೆಯ್ಟ್ ಮಿಷನ್ ಇರಬೇಕು, ಡೈಲಿ ವೆಯ್ಟ್ ಅನ್ನೋದು ನೋಡ್ಕೋಬೇಕು. ನಾನು ನೋಡಿ ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಕೊಂಡು ಎಷ್ಟೊಂದು ಇದಾಗ್ಬಿಟ್ಟಿದೆ ನೋಡಿ, ನನಗೆ ಮುಖ ಎಲ್ಲ ಒಂಥರ ಡಲ್ಲಾಗಿದೆ ಅಲ್ವಾ. ನಿಜ ತುಂಬ ತಲೆನೋವಿದೆ, ಒಂದೇ ಸೈಡ್ ಪಟ ಪಟ ಅಂತ ಹೊಡ್ಕೊತಾ ಇದೆ. ನನ್ನ ಬಾಧೆ ನನಗಾದರೆ ತೇಜಮ್ಮಂದು ಜಾಲಿನೋ ಜಾಲಿ ಡ್ಯಾನ್ಸ್ ಆಡ್ಕೊಂಡು ಅವಳ ಪಾಡಿಗೆ ಅವಳು ಇರ್ತಾಳೆ ಪಾಪ, ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡಿದ್ಲು. ಇನ್ನು ನೈಟು ಬಂದ್ಬಿಟ್ಟು ನನಗೆ ಮೋಹಿತೆ ಪಾಪ ಸ್ವಲ್ಪ ರೈಸ್ ಬಾತ್ ಮಾಡಿಕೊಟ್ಬಿಟ್ಟ ಸ್ನೇಹಿತರೆ. ಇದ್ಕಿದ ಬೇಳೆ ಇತ್ತು, ಸೊ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ರೈಸ್ ಬಾತ್ ಮಾಡಿಕೊಟ್ಬಿಡಪ್ಪ, ನನ್ನ ತಲೆನೋವು ಒಂದಿದ್ದಕ್ಕೆ ಪಾಪ ಮಗ ಅವನೇ ಮಾಡಿಬಿಟ್ಟ. ಇನ್ನು ಅಮ್ಮ ಸಾರಿ ಅಪ್ಪನೂ ಮಗಳು ಇಬ್ಬರು ಎಗ್ ಬಿಡಿಸ್ಕೊಟ್ರು. ಇವತ್ತು ನಾನು ರೈಸು ತಿಂದುಬಿಟ್ಟೆ ಸ್ನೇಹಿತರೆ. ಅದೇ ಹೇಳಿಲ್ವಾ, ನಾಳೆ ವೆಯ್ಟ್ ನೋಡಿಕೊಂಡಾಗ ಯಾಕಾದರೂ ತಿನ್ನು ಅನಿಸುತ್ತೆ. ಬಟ್ ನನಗಿವತ್ತು ಡಯಟ್ಗೆ ಫುಡ್ ಏನು ಮಾಡ್ಕೊಳ್ಳೋಕ್ಕೆ ನನಗೆ ಆಗಲಿಲ್ಲ. ಸೊ ಹಾಗಾಗಿ ನಾನಂತೂ ಇದೇ ಫುಡ್ಡನ್ನು ತಿಂದಿದ್ದು ಉಂಟು. ಅದು ಲೇಟಾಗಿ ತಿಂತಾಯಿದ್ದೀನಿ. ಸುಮಾರು ಇವತ್ತು ನಾನು ಯಾವಾಗಲೂ ಮಾಡಲ್ಲ, ಬಟ್ 9 ಗಂಟೆಗೆ ತಿಂತಾಯಿದ್ದೀನಿ ಸ್ನೇಹಿತರೆ. ಏನು ಮಾಡೋಕ್ಕೂ ಆಗಲ್ಲ, ಒಂದೊಂದು ದಿನ ಆ ಥರ ಆಗುತ್ತೆ. ಹಂಗಂತ ಡೈಲಿ ಅದನ್ನೇ ಫಾಲೋ ಮಾಡಬಾರ್ದು. ಇವತ್ತು ಮಾಡಿರೋ ತಪ್ಪನ್ನು ಸರಿದಿದ್ದುಕೊಂಡು ನಾಳೆ 6 ಗಂಟೆಗೆ ಬಾಯಿ ಮುಚ್ಕೊಂಡು ತಿನ್ನಬೇಕು. ನಾನಂತೂ ಹಾಗೆ ಮಾಡ್ತೀನಿ, ಅದಕ್ಕೆ ನಿಮಗೂ ಕೂಡ ಹೇಳ್ತಾಯಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಸ್ನೇಹಿತರೆ, ನಿಮಗೆ ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching, thank you for your support. Bye.